ಸರ್ ಕ್ಯಾಮ್ರಾ ನೋಡಿ ಸರ್.
ಇಲ್ಲ, ಏನು ವಿಚಾರ?
Sir camera camera
sir, ಈ ಕಡೆ ಈ ಕಡೆ sir.
sir, camera sir.
ಇಲ್ಲ, ಇದಾರಲ್ಲ ಅಗ್ರಿಕಲ್ಚರ್ ಮಿನಿಸ್ಟರ್,
ಹಿಂದೆ ಹೋದ್ರು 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 ಸರ್.
ಅವ್ರನ್ನ ಕೇಳ್ಬೇಕಲ್ಲಪ್ಪ.
ಯಾವ್ದಕ್ಕೆ?
ಮಾವು ಬೆಳೆಗಾರರು ನೋಡಿ, ಈಗ ಯಾವ ವಿಚಾರ
ಮಾವು ಬೆಳೆಗಾರರದು
ನೋಡಿ, ಈಗ ಮಾವು ಬೆಳೆಗಾರರ ವಿಚಾರ ಚರ್ಚೆ ಮಾಡಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಆ ಭಾಗದ ರೈತರು ಏನೋ ಬೆಲೆ ಕುಸಿತದ ಬಗ್ಗೆ ಹೇಳಿದ ತಕ್ಷಣ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ರು. ಆಮೇಲೆ ನೆರೆಯ ಆಂಧ್ರದಲ್ಲಿ ಕಳೆದ ವರ್ಷ ಏನು ಕ್ರಷ್ ಮಾಡಿದ್ರು, ಏನು ಫುಡ್ ಪ್ರೊಸೆಸಿಂಗಲ್ಲಿ ಪಲ್ಪ್ ಮಾಡಿದ್ರು, ಅದು ಬಿಕ್ರಿ ಆಗಲಿಲ್ಲ. ಒಂದು ಕಾರಣ ಏನು ಹೇಳ್ತಾರೆ ಅಂದರೆ 5% ಇದ್ದಂಥ GST 12% ಆಗಿದೆ, ಅದು ಒಂದು ಕಾರಣ ಅಂತ ಹೇಳ್ತಾರೆ. ಅದು ಒಂದು ಏನೇ ಇರಲಿ, ಈಗ ಆಂಧ್ರದಲ್ಲಿ ಕೂಡ ಬೆಲೆ ಕುಸಿತ ಆಗಿ ಅವರು ಕರ್ನಾಟಕದಿಂದ ಮಾವು ಖರೀದಿ ಮಾಡೋದಿಲ್ಲ ಅಂತ ಹೇಳಿ ಮಾಡಿದ್ದಾರೆ. ಮತ್ತು ಅವರು ಒಂದು ಕೆಜಿಗೆ 4 ರೂಪಾಯಿ ಬೆಂಬಲ ಬೆಲೆ ಅಂತ ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ನಾವು ಗೌರಿಬಿದನೂರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಂಥ ಸಂದರ್ಭದಲ್ಲಿ ನಾನು ವೇದಿಕೆಯಲ್ಲಿ ಅದನ್ನು ಪ್ರಸ್ತಾಪ ಮಾಡಿದೆ. ತಕ್ಷಣ ಮುಖ್ಯಮಂತ್ರಿಗಳು ಕೇಂದ್ರಕ್ಕೆ ಪತ್ರ ಬರೆದಿದ್ದಾರೆ. ಈಗ ಮಾನ್ಯ ಕೃಷಿ ಸಚಿವರು ಕೇಂದ್ರದ ಕೃಷಿ ಸಚಿವರ ಜೊತೆ ಮಾತಾಡಿದ್ದಾರೆ. ಅವರು ನಾವು ಆದಷ್ಟು ಇವತ್ತು ಅದನ್ನು ನೋಡಿ ಬೆಂಬಲ ಬೆಲೆದು ಫೈಲ್ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ರೀತಿ ಏನಾದರೂ ಏನದು ಅವ್ರು ಕೊಡ್ತಕ್ಕಂಥ ಬೆಂಬಲ ಬೆಲೆ ನಮಗೆ ಸಮಾಧಾನಕರವಾಗಿಲ್ಲದೆ ಪಕ್ಷದಲ್ಲಿ ರಾಜ್ಯ ಸರ್ಕಾರದಿಂದ ನಾವು ಮತ್ತೆ ಇನ್ನು ಅದಕ್ಕೇನು ಸರಿತೂಗಿಸ್ಬೇಕು ಅದನ್ನು ತೂಗಿಸ್ತಕ್ಕಂಥದ್ದು ಮಾಡೋಣ ಅಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಕೊಡ್ತಕ್ಕಂಥ ಕೆಲಸ ಆಗಿದೆ.
ಸರ್, ಅವರು ಕೊಡೋದು ಬಿಡೋದು ಆಮೇಲೆ ಸರ್, ರಾಜ್ಯ ಸರ್ಕಾರ ಮಾವು ಬೆಳೆಗಾರರ ಹಿತಕ್ಕೆ ಬರ್ಬೇಕಲ್ವಾ? ಅವ್ರು ಕೊಡೋದ್ ಕಾಯ್ಕೊಂಡು ಕೂತ್ಕೊಳಕ್ಕಾಗತ್ತಾ?
ಇಲ್ಲ ನೋಡಿ, ಈಗ
ರೈತರು ಪ್ರತಿಭಟನೆ ಮಾಡ್ತಿದ್ದಾರೆ, ಅವ್ರ ಬೆಂಬಲಕ್ಕೆ ಬರ್ಬೇಕಲ್ಲ ಸರ್ ರಾಜ್ಯ ಸರ್ಕಾರ.
ಇಲ್ಲ ಖಂಡಿತ ಈಗ ರೈತರ ಬೆಂಬಲಕ್ಕೆ ನಾವಿದ್ದೀವಿ. ಹಿಂದೆ ಈಗ ನೀವು ಇಷ್ಟು ಹೇಳ್ತಾ ಇದ್ದೀರಾ, ಬರಗಾಲ ಬಂದಾಗ 17-19 ಸಾವಿರ ಕೋಟಿ ಕೇಳಿದಾಗ ಯಾರು ಅವತ್ತು ಬೆಂಬಲಕ್ಕೆ ಬಂದಿದ್ದು? ಸರ್ಕಾರನೇ ಮುಂದೆ ನಿಂತು ಈಗ ಒಂದು ಅವಕಾಶ ನಾವು ಕೊಡಬೇಕಾಗತ್ತೆ ಕೇಂದ್ರ ಸರ್ಕಾರಕ್ಕೆ. ಈಗ ಅವರು ಮಂತ್ರಿಗಳ ಜೊತೆ ಮಾತಾಡಿದ್ದಾರೆ. ಈಗ ಕ್ಯಾಬಿನೆಟ್ ಬರೋಕ್ಕೆ ಮುಂಚೆನೇ ನಮ್ಮ ಚಲುವರಾಯ ಸ್ವಾಮಿ ಅವರು ಮಾತಾಡಿದ್ದಾರೆ. ಅವರು ಚೀಫ್ ಸೆಕ್ರೆಟರಿ ಅವರು ಹೇಳಿದ್ರು, ಬ್ರೀಫ್ ಮಾಡಿದ್ದಾರೆ ಕ್ಯಾಬಿನೆಟಲ್ಲಿ, ಈ ಥರ ಮಂತ್ರಿಗಳು ಇವತ್ತು ಅದನ್ನು ಮಾತಾಡಿ ಕ್ಲಿಯರ್ ಮಾಡ್ತೀವಿ ಅಂತ. ಅದು ಇಲ್ಲದ ಪಕ್ಷದಲ್ಲಿ ಸರ್ಕಾರ ನಾವು ರೈತರ ಪರವಾಗಿ ನಿಲ್ತೀವಿ ಅಂತಕ್ಕಂಥದ್ದನ್ನು ನಾವು ಮುಖ್ಯಮಂತ್ರಿಗಳಿಗೆ ಎಲ್ಲರೂ ಸೇರಿ ಅಧಿಕಾರ ಕೊಟ್ಟಿದ್ದಾರೆ.
ಸರ್, ಯಾವ ರೀತಿ ಮಾಡ್ತಾರೆ? ಸರ್ವೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ
ನೋಡಿ, ಅದೆಲ್ಲ ಇಲಾಖೆಯವರು ಯಾವ ರೀತಿ, ಯಾಕಂದರೆ ಹಿಂದೆ ಎಲ್ಲ ನಮ್ಮ ಕಡೆ ಟೊಮೊಟೊ ಬೆಲೆ ಕುಸಿದಾಗ ಭಾಳ ಬೇರೆ ಬೇರೆ ರೀತಿಯೆಲ್ಲ ಪ್ರಯೋಗಗಳಾಗಿತ್ತು. ಯಾವುದೇ ರೀತಿ ದುರುಪಯೋಗ ಆಗದಿರ ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಅದನ್ನು ಕ್ರಮ ತೆಗೆದುಕೊಂಡು.
ಸರ್?
ಸರ್, ಈಗ ವಸತಿ ಇಲಾಖೆಯಲ್ಲಿ
ಕ್ಯಾಬಿನೆಟ್
ಈಗ ಲೇಟ್ ಆಗಿದೆ ಮತ್ತೊಂದು. ಈಗ ಅದಕ್ಕೆ ಅವರು ಕೇಂದ್ರಕ್ಕೆ ಅವತ್ತೇ ಮಾನ್ಯ ಮುಖ್ಯಮಂತ್ರಿಗಳು ಗೌರಿಬಿದನೂರಿಗೆ ಬಂದಂಥ ಸಂದರ್ಭದಲ್ಲಿ ಅವತ್ತೇ ತಕ್ಷಣ ಪತ್ರ ಬರೆದಿದ್ರು. ಅದಕ್ಕೆ ಅವರು ಕ್ರಮ ಏನು ಮಾಡಲಿಲ್ಲ ಅಂತೇಳಿ ಇವತ್ತು ಅದ್ರ ಬಗ್ಗೆ ಚರ್ಚೆ ಆಗಿ ಇವತ್ತು ಸಂಜೆ ಒಳಗೆ ಅದರಿಂದ ಏನು ಒಂದು ಸ್ಪಷ್ಟವಾದಂಥ ಒಂದು ತೀರ್ಮಾನ ಬರದೇ ಸಂದರ್ಭದಲ್ಲಿ ನಾವು ಸರ್ಕಾರ ಕ್ರಮ ತಗೋಬೇಕು ಅಂತಕ್ಕಂಥ ತೀರ್ಮಾನ ಆಗಿದೆ.
ಸರ್, ಏನ್ ಡಿಸಿಷನ್ ಆಗಿಲ್ಲ ನಂಗೆ ಸರ್?
ನೀನೆಲ್ಲ ರಾಜ್ಯಪ್ಪ ನೀನೇ ಹೇಳ್ಬಿಡ್ತೀವಿ ಕ್ಯಾಬಿನೆಟ್.
ಅಲ್ಲ ಸರ್, ಸರ್ ಒಂದು ನಿಮಿಷ ಸರ್. ಅಲ್ಲ ಸರ್, ಸರ್ ಸರ್ ಈಗ ಸರ್, ಪಕ್ಕದ ಆಂಧ್ರ ಪ್ರದೇಶ ಘೋಷಣೆ ಮಾಡಿದೆ, ನೀವ್ಯಾಕೆ ಮಾಡಿಲ್ಲ ಸರ್?
ಈಗ ಅದನ್ನೇ ನಾವು ಹೇಳ್ತಾ ಇರೋದು. ಈಗ ನೋಡಿ, ಈಗ MSP ಅಂತಕ್ಕಂಥದ್ದು ಇದೆ. ಈಗ ಎಲ್ಲದಕ್ಕೂ ರಾಜ್ಯ ಸರ್ಕಾರನೇ.